ಅಂತರಾಷ್ಟ್ರೀಯ ಯೋಗ ದಿನಾಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಉಪ್ಪಾರ ಗಲ್ಲಿಯಲ್ಲಿರುವ ಶ್ರೀ ವಗ್ಗಮಲ್ಲಯ್ಯ ಸರಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಯೋಗಾಸನ ಮಾಡಿಸುವ ಮೂಲಕ ಬಹಳ ಸರಳವಾಗಿ ಯೋಗ ದಿನಾಚರಣೆ ಆಚರಣೆ ಮಾಡಿದರು. ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆ ಆಟ, ಯೋಗ, ಸಂಸ್ಕೃತಿ ಬಹಳ ಮುಖ್ಯ. ಅವರಿಗೆ ಆರೋಗ್ಯ ಸಮಸ್ಯೆ ಬಾರದಿರಲು ಯೋಗಾಸನ ತುಂಬಾ ಮುಖ್ಯ ಎಂದು ಶಾಲೆಯ ಮುಖ್ಯ ಗುರುಗಳಾದ ರಾಘವೇಂದ್ರ ತೇಲಿ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ ಶ್ರೀ ಕಲ್ಲಪ್ಪ ನಡುಮಿನಿ, ಶಿಕ್ಷಕಿಯರಾದ ಗೀತಾ ಸೈದಾಪುರ್, ಕುಮಾರಿ ಧನುಶ್ರೀ ನಾಂದಿನಿಕರ್ ಉಪಸ್ಥಿತರಿದ್ದರು. News bureau, Shanur Golambavi.
पदेन वाचा मलं शरीरस्य च वैद्यकेन योपाकरोतं प्रवरं मुनीनां पतञ्जलि प्राञ्जलि प्राणतोऽस्मि। अबहुपुरुषकरं शङ्खचक्रसीधारिणं सहस्रशिरसं श्वेतं प्रणमामि पतञ्जलि। ॐ शान्ति शान्ति शान्तिः।
ರಘುಪತಿ ರಾಘವ ರಾಜಾರಾಮ.